ಇನ್ನಷ್ಟು ಕುತ್ತಿಗೆ ಹಿಂದಕ್ಕೆ ಹಾಕ್ರಿ, ಇನ್ನಷ್ಟು ಕುತ್ತಿಗೆ ಹಿಂದಕ್ಕೆ ಹಾಕ್ರಿ. ಕಣ್ಣುಗಳನ್ನು ತೆಗೀರಿ, ಕಣ್ಣು ಗುಡ್ಡೆಗಳನ್ನು ತೆಗೀರಿ, ಮೇಲ್ ನೋಡ್ಕೋರಿ, ಹಿಂದೆ ನೋಡ್ಕೋರಿ, ಹಿಂದೆ ಹಿಂದೆ ಹಿಂದೆ, ಇಲ್ಲಿ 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 ಇಲ್ಲಿ. ಇನ್ನು ಒತ್ತಿರಿ ಕಣ್ಣು ಗುಡ್ಡೆಗಳನ್ನು, ಒತ್ತಿರಿ ಒತ್ತಿರಿ ಒತ್ತಿರಿ, ಪ್ರೆಷರ್ ಕೊಡಿ ಹಿಂದಕ್ಕೆ. ಅಲ್ಲೇ ಇರಿ ಮೂರು ನಿಮಿಷ. ಕಣ್ಣು ಗುಡ್ಡೆಗಳನ್ನು ಹಿಂದಕ್ಕೆ ಒತ್ತಿರಿ. ಬೆನ್ನನ್ನು ಸ್ವಲ್ಪ ಬಾಗಿಸ್ರಿ, ಬೆನ್ನು ಸ್ವಲ್ಪ ಬಾಗಿಸ್ರಿ, ಬೆಂಡ್ ಮಾಡ್ಕೋರಿ ಸ್ವಲ್ಪ. ಹಾ ಹಾ ಬೆಂಡ್ ಮಾಡ್ರಿ. ಕುತ್ತಿಗೆ ಇನ್ನಷ್ಟು ಹಿಂದಕ್ಕೆ ಒತ್ತಿರಿ, ಹಿಂದಕ್ಕೆ ಒತ್ತಿರಿ, ಒತ್ತಿರಿ. ಏನಾಗತ್ತೆ ನೋಡ್ಕೋರಿ ಬಜ, ಅಲ್ಲಿ ಏನಾಗ್ತಾ ಇದೆ ನೋಡ್ಕೊಳ್ಳಿ. ನೋಡ್ತಾ ಹೋಗಿ, ಬೇಗ ಮುಚ್ಚಬೇಡಿ, ತೆಗೀರಿ ತೆಗೀರಿ, ಒತ್ತಾ ಹೋಗ್ರಿ. ಟೆನ್ಷನ್ ಕೊಡಿ ಅದಕ್ಕೆ, ನಿಮ್ಮ ಕಣ್ಣುಗಳಿಗೆ ಟೆನ್ಷನ್ ಕೊಡಿ. ಲಾಸ್ಟ್ ಮಿನಿಟ್, ಇನ್ನೊಂದು ಮಿನಿಟ್ ಅಲ್ಲೇ ಇರಿ, ಒಂದು ನಿಮಿಷ ಅಲ್ಲೇ ಇರಿ. ಮುಂದಕ್ಕೆ ಬರ್ರಿ, ಸೀದಾ ಸೀದಾ ಕೂಡ್ರಿ, ನೇರವಾಗಿ ಕೂಡ್ರಿ. ಎರಡು ಕೈಗಳ ಮೇಲೆ ಕೆತ್ತಿ ನಮಸ್ಕಾರ ಸ್ಥಿತಿಯೊಳಗೆ ಬನ್ನಿ. ಪೂರ ಮೇಲೆ ಕೆತ್ತಿ, ಯಾರೋ ನಿಮ್ಮ ಕೈಗಳು ಹಿಡಿದು ಜಗ್ತಾ ಇರುತ್ತೆ ತಿಳ್ಕೊಳ್ಳಿ. ಇನ್ನಷ್ಟು ಇನ್ನಷ್ಟು ಮೇಲೆ, ಇನ್ನಷ್ಟು ಮೇಲೆ. ಕೈಗಳು ಪೂರ ಕೂಡಬೇಕು, ಅಗಲು ಮಾಡಬಾರ್ದು. ರಟ್ಟೆಗಳು ಕಿವಿಗೆ ತಾಕಬೇಕು, ರಟ್ಟೆಗಳು ಕಿವಿಗೆ ತಾಕಲಿ. ಮೇಲೆ ಮೇಲೆ ಜಗ್ರಿ ಜಗ್ರಿ, ಸ್ವಲ್ಪ ಗದ್ದ ಮೇಲೆ ಕೆತ್ತರಿ. ಹಾಂ ಅಷ್ಟೇ, ಇನ್ನೂ ಸ್ವಲ್ಪ ಮೇಲೆ ಕೆತ್ತರಿ. ಹಾಂ ಮೇಲೆ ಕೆತ್ತರಿ ಕೈಗಳನ್ನು, ಇನ್ನೂ ಕೈ ಮೇಲೆ ಕೆತ್ತರಿ. ಈ ಜೋರಾಗಿ ಉಸಿರಾಟ ಮಾಡಿ, ಐದು ಸಲ ಜೋರಾಗಿ ಉಸಿರಾಟ ಮಾಡಿ, ಜೋರಾಗಿ. ಕೈಗಳು ಇನ್ನೂ ಹಿಂದೆ ಹೋಲಿ, ಹಿಂದೆ. ಹಾಂ ಇನ್ನೂ ಎಸ್. ನೋಡ್ಕೊಳ್ಳಿ ಏನಾಗ್ತಾ ಇವೆ, ಎಲ್ಲೆಲ್ಲಿ ಜಗ್ತಾವ ನೋಡ್ಕೊಳ್ಳಿ. ರಟ್ಟೆಗಳು ಎಲ್ಲಿ ಜಗ್ತಾವ, ಬೆನ್ನಾಗಿ ಏನಾಗ್ತಾ ಇದೆ ಗಮನಿಸ್ಕೊಳ್ಳಿ. ನೋಡ್ತಾ ಹೋಗಿ, ನೋಡ್ತಾ ಹೋಗಿ, ನೋಡ್ತಾ ಹೋಗಿ. ಓಕೆ, ಕೆಳಗೆ ಗಳು ಒಂದು ಬರ್ತವೆ. ನೀನು ಹೇಳಿದೆ ಮುದ್ರಾ ಮತ್ತು ಬಂಧಗಳು, ಲಾಕ್ಸ್ ಅಂತೀವಿ ನಾವು ಅದಕ್ಕೆ. ಇದು ತ್ರಿಬಂಧ ಅಂತೀವಿ ನಾವು, ಪ್ರಾಣಾಯಾಮ ಮಾಡೋಕ್ಕಾಗ ತ್ರಿಬಂಧ ಅಂತೀವಿ ನಾವು. ಅದರಾಗ ಒಂದು ಇಲ್ಲಿ ಬಂಧವನ್ನು ಕಲಿಸ್ತೀನಿ, ಅದಕ್ಕೆ ಮುದ್ರಾನು ಅಂತಾರ, ಬಂಧನು ಅಂತಾರ. ಉದಾಹರಣೆಗೆ ಅಶ್ವಿನಿ ಮುದ್ರಾ. ಅಶ್ವಿನಿ ಮುದ್ರಾ, ಅಶ್ವಿನಿ ಮುದ್ರಾ ನಿಮ್ಗೆ ಗೊತ್ತಾಗೋದಿಲ್ಲ. ಕುದುರೆ ನೋಡಿಲ್ಲ, ಕುದುರೆ ಹೌದಾ? ಕುದುರೆ ಮಲ ಹಾಕ್ತದೆ ಹೊರಗಡೆ, ಮಲ ವಿಸರ್ಜನೆ.
ಮಲ ವಿಸರ್ಜನೆ ಮಾಡೋ ಮುಂದೆ ನೋಡ್ತೀರಿ, ಹಿಂಗೆ ಅದ್ರ ಗುದನಾಳ ಅಗಲಾಗ್ತದ, ಇಷ್ಟು ದೊಡ್ಡ ಮಲ ಹೊರಗೆ ಬರ್ತದ. ಹೊರಗೆ ಬಿದ್ದ ತಕ್ಷಣ ಅದ್ರ ಸ್ವಲ್ಪ ಅಬ್ಸರ್ವ್ ಮಾಡ್ರಿ, ಇಡೀ ಗುದನಾಳ ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮುಚ್ತದ, ಅದು ಚಂದ ಮುಚ್ತದ. ಅಶ್ವ ಅಶ್ವ ಅಶ್ವಿನಿ, ಹೆಂಗ ಒಂದು ಅಶ್ವ ಒಂದು ಕುದುರೆ ಮಲ ವಿಸರ್ಜನೆ ಮಾಡಿ ತನ್ನನ್ನು ತಾನು ಆಕುಂಚನ ಮಾಡ್ಕೊಂತತೆ, ಇದಕ್ಕೆ ಅಶ್ವಿನಿ ಅಂತ ಒಂದು ಕರೆದ್ರು. ಅಶ್ವಿನಿ ಮುದ್ರಾ. ಹಿಂಗೆ ಮಾಡಿ ಹಿಂಗೆ ಮಾಡಿ ಒತ್ತಿ ಹಿಡಿದಕ್ಕೆ ಲಾಕ್ ಮಾಡ್ಕೊಳ್ಳೋದು. ಅದಕ್ಕೆ ಕನ್ಫ್ಯೂಷನ್ ಮಾಡ್ಕೊಳ್ಳೋ, ಲಾಕ್ ಅಂದ್ರೆ ಬಂಧ ಅಂತಾರ. ಇದ್ರಾಗ ಲಾಕು ಮತ್ತು ಬ ಮುದ್ರಾ ಎರಡೂ ಬರ್ತದ. ಹೌದಾ? ಜಸ್ಟ್ ಮಲ ವಿಸರ್ಜನೆ ಮಾಡ್ತು ಹಿಂಗೆ ಮುಚ್ಕೊಂತದ. ಹಂಗೆ ನೀವು ಕೂಡ ಈಗ ಒಂದು ಸ್ವಲ್ಪ ಮಾಡಿಸ್ತೀನಿ, ಆಮೇಲೆ ಅದು ಕೂರ್ಸೋರಂತೆ. ಗುದನಾಳ ಐತಿ ನಿಮ್ಗೆ? ಹಾಂ, ಗುದನಾಳ ಐತಿಲ್ಲ? ಈಗ ಜಕ್ಕೋರೆ ಅದ್ರ ಮ್ಯಾಗ ಭಾಳ ಜಕ್ಕೋರೆ ಜಕ್ಕೋರೆ ಬಿಡ್ರಿ, ಐಡಿಯಾ ಬಂತಿಲ್ಲ. ಅದನ್ನ ಆಕುಂಚನ ಗುದನಾಳದ ಸ್ನಾಯುಗಳನ್ನು ಆಕುಂಚನ ಮಾಡ್ಕೋಬೇಕು. ಓಕೆ, ಹಾಂ, ಆಕುಂಚನ ಮಾಡ್ಕೋರಿ. ನಾ ಅಪ್ ಅಂದಾಗ ಆಕುಂಚನ ಮಾಡಕ್ಕೆ ಮ್ಯಾಗ ಏರಿಸ್ರಿ, ಡೌನ್ ಬಿಡಿ, ಅಪ್, ಒಳ ಜಕ್ಕೋರಿ ಒಳ ಜಕ್ಕೋರಿ ಜಕ್ಕೋರಿ ಬಿಡ್ರಿ, ಜಕ್ಕೋರಿ ಅಪ್, ಒಳ ಜಕ್ಕೋಬೇಕು. ಐಡಿಯಾ ಬಂತಲ್ಲ ನಿಮ್ಗೆ? ಒಳ ಜಕ್ಕೋರಿ ಬಿಡಿ. ನಾ ಹೇಳ್ತೀನಿ, ಇಷ್ಟು ಮಾಡ್ರಿ, ದಿನಾಲು ಹನ್ನೊಂದು ನಿಮಿಷ ಮಾಡಬೇಕು. ನಿಮ್ಮ ಜನ್ಮದೊಳಗೆ ಪೈಲ್ಸ್ ಬರೋದಿಲ್ಲ, ತಿಳ್ಕೊಂಬಿಡಿ. ಮೂಲವ್ಯಾಧಿ ಅನ್ನೋದು ಬರೋದಿಲ್ಲ. ಮೂಲವ್ಯಾಧಿ ಬಿಡ್ರಿ, ಇನ್ನೂ ಏನಸ್ ಪ್ರೊಲ್ಯಾಪ್ಸ್ ಅಂತ ಆಗುತ್ತೆ. ಏನಸ್ ಪ್ರೊಲ್ಯಾಪ್ಸ್, ಗೂದಿ ಆಯ್ತು ಅಂತಾರೆ, ಗೂದಿ ಕೇನು ಗೂದಿ, ಅದು ಒಳಗಿನ ಮಾತದ, ಯಾರಿಗೂ ಈ ಕಷ್ಟ ಗೊತ್ತಾಗೋದಿಲ್ಲ. ಸಂಡಾಸ್ ಯಾಕಂದ್ರೆ ಗೂದಿ ಯಾಕೆ ಹಾಯ್ತಪ್ಪ ಅಂತಂದ್ರೆ ಒತ್ತಡ ಕೊಡ್ತೀವಿ ನಾವು ಸಂಡಾಸ ನಮಗೆ ಸಹಜವಾಗಿ ಬರೋದೇ ಇಲ್ಲ ಈಗಿನ ಕಾಲಕ್ಕೆ. ನಾಯಿ ಅಂತ ನಾಯಿ ಸಹಿತ ಹಿಂಗೆ ಕುಂಡಿ ಎತ್ತತಿ, ಮಲ ವಿಸರ್ಜನೆ ಮಾಡಿ ಹೋಗ್ತದೆ ಓಡಿ. ನಾವು ಒಳಗೆ ಹೋದ್ರಪ್ಪ ಅಂದ್ರೆ ಒಂದು ತಾಸು ಬರೋದಿಲ್ಲ ಯಾರು, ಒಂದು ತಾಸು ಬರೋದಿಲ್ಲ ಯಾರು. ಅದಕ್ಕೆ ಮೊದಲು ಇಪ್ಪತ್ತು ಮಂದಿ ಇದ್ರು ಸಹಿತ ಒಂದ ಪಾಯ್ಖಾನೆ ಇತ್ತು ಒಂದು ಮನ್ಯಾಗ. ಇವತ್ತು ಇಪ್ಪತ್ತು ಮಂದಿಗೆ ಇಪ್ಪತ್ತೈದು ಪಾಯ್ಖಾನೆ ಬೇಕು. ನಮ್ಮ ಆಶ್ರಮದಾಗ ಕನಿಷ್ಠ ಒಂದು ನಲವತ್ತೈದು ಪಾಯ್ಖಾನೆ ಅದಾವ, ನಲವತ್ತೈದರಿಂದ ಐವತ್ತು ಪಾಯ್ಖಾನೆ ಅದಾವ. ಯಾಕಂದ್ರೆ ಒಳ ಪಾಳಿ ಯಾರು ಹಚ್ಬೇಕು? ಇವ್ರು ಜೋರು ಬಂದಿರ್ತೈತಿ, ಅವ್ರು ಒಳಗೆ ಕುಂತಿರ್ತಾರೆ. ಏನು ತಿರುಗ್ತಾರ ಒಳಗೆ, ಅವನವನ ಭಯಂಕರ ತಿರುಗ್ತಾರ. ಹೆಣ್ಮಕ್ಳಿಗೆ ಒಂಬತ್ತು ತಿಂಗಳು ಹೆರಿಗೆ ಹಾಕಾವು, ಇವ್ರು ದಿನ ಹೆರಿಗೆ ನೋಡ್ಬೇಕು. ಅದು ಮಲ ಪಾಸ್ ಆಗೋಣ ಹಾಯವ್ವ ಅದು ಒಂದ್ ಸ್ವಲ್ಪ ಹಿಂಗೆ ಹಿಂಗೆ ಧ್ವನಿ ಬರ್ತಾವ ಅದ್ರಾಗ, ಟಾಯ್ಲೆಟ್ ಟಾಯ್ಲೆಟ್ನಿಂದ ಧ್ವನಿ ಬರ್ತಾವ ಯವ್ವಾ ಒದ್ದಾಡ್ತಿರ್ತಾರೆ. ಇದಕ್ಕೆ ಒತ್ತಡ ಕೊಟ್ಟು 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 ಗೂದಿ ಹೊರಗೆ ಬಂದ್ಬಿಡ್ತದೆ. ಮತ್ತು ಒಳಗೆ ಮುಚ್ಕೊಂತಾರೆ ಕೆಲವು ಮಂದಿ. ಒಬ್ರು ಒಟ್ಟು ಒಳಗೆ ಹೋಗಿದ್ದಿಲ್ಲ. ನಾನು ಪ್ರಾಕ್ಟೀಸ್ ಮಾಡೋ ಮುಂದೆ ಒಬ್ಬ ಹಿಂಗೆ ಗೂದಿ ಹೊರಗೆ ಬಂದಿತ್ತು, ಗುರುಗಳ ಒಳಗೆ ಹೋಗೋಲ್ರಿ, ಏನು ಮಾಡ್ರಿ ಗುರೂಜಿ ಅಂತಿಕೊಂಡು. ಇದ ಅಶ್ವಿನಿ ಮುದ್ರಿಂದ ಕಮ್ಮಿ ಮಾಡಿದ್ದೆ ಅದನ್ನು. ಎಷ್ಟು ವೇದನೆ ಹೊರಗೆ ಬರ್ತತ್ರಿ. ಇದಕ್ಕೆ ಗೂದಿ ಹಾಯುದು ಅಂತಾರೆ, ಕೇಳಿರಿ ನಿಮ್ಗೆ ಗೊತ್ತು ಗೂದಿ, ನಿಮಗೆ ಬಹುಶಃ ನಿಮಗೆ ಆ ಗೂದಿ ಹಾಯೋದು ಅಂತಾರೆ. ಅದು ಬಂದು ಎಷ್ಟು ಕೆಟ್ಟಲ್ಲ, ಕೈಲಿ ಒತ್ಕೊಂತವು ಪಾಪ. ಕೆಲವು ಮಂದಿ ಹೆಂಗೆ ಸಲ್ಕಿಲ್ಲೇ ಬ ಇದು ಇದ್ರಲ್ಲೇ ತಕ್ಕೊ ಮಣ್ಣು ತೆಗಿತಾರಲ್ಲ, ಹಂಗೆ ಬಳ್ಳು ಹಾಕಿ ತೆಗಿತಾರ್ರಿ ಮಲ. ಸಿಕ್ಕೊಂಡ್ಬಿಟ್ಟದ್ರಿ, ಒಟ್ಟು ಒಳಗೆ ಬರವಲ್ರಿ, ಕೆಟ್ಟ ಕಲ್ಲಾಗೈತ್ರಿ ಅಂತ ತಿಳ್ಕೊಂಡು ಒಳಗೆ ಗುದನಾಳದೊಳಗೆ ಕ ಕೈ ಬಳ್ಳು ಹಾಕಿ ಜಕ್ಕೊಂತವು. ಅದ್ರದ್ದು ಎಂತ ಹೇ ಅಲ್ಲ.